ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇದನರಾಗಿರ್ತಕ್ಕಂಥದ್ದು ಭಾರತ ದೇಶಕ್ಕೆ ಅಷ್ಟೇ ಅಲ್ಲ ಅವರು ವಿಶ್ವದ ವ್ಯಕ್ತಿಯಾಗಿ ರೂಪುಗೊಂಡಿದ್ದಂಥವರು ವಿಶ್ವಕ್ಕೆ ನಷ್ಟ ಆಗಿದೆ ಅವ್ರ ಅಷ್ಟೇ ಅಲ್ಲ ವಿಶ್ವದ ದೇಶದ ಎಲ್ಲರಿಗೂ ಕೂಡ ಅವ್ರ ನಿಧನದ ವಾರ್ತೆ ಅತ್ಯಂತ ದುಃಖವಾಗಿದೆ ಮನಮೋಹನ್ ಸಿಂಗ್ರವರು ಒಂದು ಬಡತನ ಕುಟುಂಬದಿಂದ ಒಟ್ಟು ಬಂದಿರತಕ್ಕಂಥ ತಾಯಿ ಇಲ್ಲದೆ ಅಜ್ಜಿಯ ಜೊತೆಯಲ್ಲಿ ಬದುಕನ್ನು ಕಂಡಿರ್ತಕ್ಕಂಥ ಮನಮೋಹನ್ ಅವರು ಅವರ ಶಿಕ್ಷಣ ಉಪನ್ಯಾಸಕರಾಗಿ ಪ್ರೊಫೆಸರ್ ಆಗಿ ಅಮೇರಿಕಾದಲ್ಲಿರ್ಬೋದು ಪಂಜಾಬಲ್ಲಿರ್ಬೋದು ಬೇರೆ ಬೇರೆ ದೇಶಗಳಲ್ಲಿ ಶಿಕ್ಷಣವನ್ನು ಕಲಿತು ಆರ್ಥಿಕ ತಜ್ಞರಾಗಿ ಅಂತಾರಾಷ್ಟ್ರೀಯ ಮಟ್ಟದ ಹಣಕಾಸಿನ ಸಂಸ್ಥೆಯ ಅವರು ಅಡ್ವೈಸರ್ ಆಗಿದ್ದರು ಮೇಲ್ವಿಚಾರ ಮೇಲ್ವಿಚಾರಕರಾಗಿದ್ದರು ಅಂತ ಹೇಳಿದ್ರೆ ಇಡೀ ವಿಶ್ವಕ್ಕೆ ಅವರು ಆರ್ಥಿಕ ಶಿಸ್ತು ಆರ್ಥಿಕ ಅಭಿವೃದ್ಧಿ ಇವೆಲ್ಲವನ್ನು ಮಾಡಿ ತೋರಿಸ್ಕೊಟ್ಟಂಥವ್ರು ಭಾರತ ದೇಶ ನರಸಿಂಹರಾವ್ರು ಪ್ರಧಾನಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಇವರನ್ನು ಆರ್ಥಿಕ ಸಚಿವರನ್ನಾಗಿ ಮಾಡುವ ಮೂಲಕ ಇಡೀ ವರ್ಲ್ಡ್ ಪ್ರಪಂಚ ಸಂಕಷ್ಟದಲ್ಲಿ ಸಿಕ್ಕಿದೆ ಅಂತಕ್ಕಂಥ ಸಂದರ್ಭದಲ್ಲಿ ಇವರು ಭಾರತ ದೇಶವನ್ನು ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಿ ಆರ್ಥಿಕವಾಗಿ ಅಭಿವೃದ್ಧಿಯ ದಿಕ್ಕಿನಲ್ಲಿ ಬೆಳೀತಕ್ಕಂಥ ಬೆಳವಣಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ಅಮೇರಿಕಾದಲ್ಲೇ ಆರ್ಥಿಕ ಸಂಕಷ್ಟವನ್ನು ಸರಿಪಡಿಸ್ಕೊಳಕ್ಕೆ ಆಗದೇ ಇರ್ತಕ್ಕಂಥ ಆರ್ಥಿಕ ಸಂಕಷ್ಟದಲ್ಲಿ ಇರ್ತಕ್ಕಂಥ ವಿಶ್ವ ಮಟ್ಟದ ಸಂದರ್ಭದಲ್ಲೂ ಕೂಡ ಭಾರತ ದೇಶವನ್ನು ಆರ್ಥಿಕ ಬೆಳವಣಿಗೆಗೆ ಭಾರತ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಅವ್ರು ತೊಂದರು ಅಂತಕ್ಕಂಥದ್ದು ಒಂದು ದಾಖಲೆಯಲ್ಲಿ ಶಾಶ್ವತವಾಗಿ ಉಳಿದಿದೆ ಅವರು ಪ್ರಧಾನಮಂತ್ರಿಗಳಾಗಿ ಕೊಟ್ಟಂಥ ಕಾರ್ಯಕ್ರಮಗಳು ಬಡವರಿಗೆ ಕೂಲಿ ಕೈಗೆ ಕೆಲಸ ಕೊಡ್ತಕ್ಕಂಥದ್ದು ಕಾಯಕ ಮಾಡ್ತಕ್ಕಂಥ ನರೇಗಾ ಇರ್ಬೋದು ಅದೇ ರೀತಿ ಜಿ ಎಸ್ ಟಿ ಆರ್ಥಿಕ ವ್ಯವಸ್ಥೆಯಲ್ಲಿ ನಮ್ಮ ಪ್ರತಿಯೊಂದು ಶಿಸ್ತನ್ನು ಕೈಗಾರಿಕಾ ವಲಯದಲ್ಲಿರ್ಬೋದು ಶಿಕ್ಷಣ ಕ್ಷೇತ್ರದಲ್ಲಿ ಕಾಯ್ದೆಗಳನ್ನು ರೂಪಿಸಿ ಇಡೀ ದೇಶಕ್ಕೆ ಒಂದು ಕಾಯಕಲ್ಪವನ್ನು ಮಾಡಿದಂಥವರು ಬಡವರಿಗೂ ಕೂಡ ಅವರು ಆಗಿದ್ದರು ಅವರು ನಾನು ಕೂಡ ಐವತ್ತು ಬೆಳಗ್ಗೆಯಿಂದ ನಿಮ್ಮ ಚಾನಲ್ಗಳನ್ನ ನೋಡ್ತಾ ಇದ್ದೆ ನಿಮ್ಮ ಚಾನಲ್ ಮೂಲಕ ಮೂಲಕ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ರೀತಿ ಸಾಧನೆಯನ್ನು ಮಾಡಿದ್ದಾರೆ ಎಷ್ಟು ಕಾಯಕವನ್ನು ಮಾಡಿದ್ದಾರೆ ಅವರು ಮಾತೇ ಆಡಿಲ್ಲ ಆ ಪ್ರಚಾರವನ್ನು ಕೂಡ ನಾನು ಮಾಡಿದೆ ಅಂತಕ್ಕಂಥ ಪ್ರಚಾರವನ್ನು ಕೂಡ ಯಾವತ್ತೂ ಕೂಡ ಪಡೆದಂಥವ್ರಲ್ಲ ಮನಮೋಹನ್ ಅವರು ಆದರೆ ಇವತ್ತು ಅವರು ಮಾಡಿರ್ತಕ್ಕಂಥ ಕೊಡುಗೆಗಳು ಕೆಲಸಗಳು ಇವತ್ತು ನಿಮ್ಮ ಮಾಧ್ಯಮಗಳ ಮೂಲಕ ಬರೀ ಭಾರತ ದೇಶ ಅಷ್ಟೇ ಅಲ್ಲ ವಿಶ್ವದ ನಾಯಕರುಗಳೇ ಕೊಂಡಾಡ್ತಾ ಇದ್ದಾರೆ ಅಂತೇಳಿದ್ರೆ ಅವರು ಮಾತಾಡಲಿಲ್ಲ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ವಿಶ್ವದಲ್ಲಿ ಧ್ವನಿಯಾಗಿ ಇದ್ದಾವೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥಗಳಬೇಕಾಗಿದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರ್ತಕ್ಕಂಥ ಈಗಿನ ಸರ್ಕಾರದಲ್ಲಿ ಸೇವೆ ಮಾಡ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಅದು ಪ್ರಧಾನಮಂತ್ರಿಯವ್ ಇರಲಿ ಮುಖ್ಯಮಂತ್ರಿ ಇರಲಿ ಶಾಸಕರಿರಲಿ ಯಾವುದೇ ಚುನಾಯಿತ ಪ್ರತಿನಿಧಿಗಳು ನಾವೆಲ್ಲರೂ ಕೂಡ ಅವರ ಆದರ್ಶಗಳನ್ನು ಏನು ಕೊಟ್ಟಿದ್ದಾರೆ ಆ ಕೆಲಸವನ್ನು ನಾವು ಮಾಡಬೇಕು ಆ ಅಭಿವೃದ್ಧಿ ಕೆಲಸಗಳನ್ನು ಬಡವರ ಸೇವೆಯನ್ನು ಕಲ್ಯಾಣ ಕಾರ್ಯಕ್ರಮಗಳನ್ನು ಯಾವುದೇ ಕ್ಷೇತ್ರದಲ್ಲೂ ಮಾಡಿದಾಗ ಅವೇ ಮಾತಾಡ್ತವೆ ಅವರು ಸಂತೋಷ ಪಡ್ತಾರೆ ಅವ್ರು ನೆಮ್ಮದಿಯಾಗಿರ್ತಾರೆ ಅಂತಕ್ಕಂಥದ್ದನ್ನು ಮನಮೋಹನ್ ಸಿಂಗ್ ಅವರು ಏನು ಮಾಡಿ ತೋರಿಸಿದ್ದಾರೆ ಇವತ್ತು ಅವರ ಕಾಯಕ ಸೇವೆ ಶಾಶ್ವತವಾಗಿ ಉಳಿತಕ್ಕಂಥದ್ದಕ್ಕೆ ಅವರ ಯೋಜನೆಗಳು ಅವ್ರ ಕಾರ್ಯಕ್ರಮಗಳು ಏನು ಜಾರಿಗೆ ತಂದ ತಂದಿದ್ದಾರೆ ಈಗಲಾದರೂ ಕೂಡ ಅವರ ಹೆಸರಿನಲ್ಲಿ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು ಅವರು ಯಾವ್ಯಾವ ಕ್ಷೇತ್ರದಲ್ಲಿ ಅವರ ಅನುಭವದ ಮೇಲೆ ಆರ್ಥಿಕ ಇಲಾಖೆ ಅಷ್ಟೇ ಅಲ್ಲ ಆಡಳಿತದಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನು ಜಾರಿ ತಂದಿದ್ದಾರೆ ಇವೆಲ್ಲವೂ ಕೂಡ ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಪಠ್ಯ ಪುಸ್ತಕಗಳಲ್ಲಿ ಪಠ್ಯ ಪುಸ್ತಕಗಳಲ್ಲಿ ಅದನ್ನು ಪ್ರಕಟಿಸಬೇಕು ನಮ್ಮ ವಿದ್ಯಾರ್ಥಿಗಳದನ್ನು ಓದಬೇಕು ಆ ಮೂಲಕ ಅವರು ಕೂಡ ಆರ್ಥಿಕ ತಜ್ಞರಾಗಬೇಕು ಉತ್ತಮ ಸಂಪನ್ನ ಸರಳತೆ ಬದುಕನ್ನು ಎಷ್ಟೇ ದೊಡ್ಡವರು ಇದು ಇದ್ರೂ ಕೂಡ ಎಷ್ಟು ಸರಳತೆಯ ಬದುಕು ಅದೆಷ್ಟು ಸುಂದರ ಅಂತಕ್ಕಂಥದ್ದನ್ನು ಮಾಡಿ ತೋರಿಸಿದಾರೆ ಅದನ್ನು ನಮ್ಮ ಯುವ ಪೀಳಿಗೆಗೂ ಕೂಡ ಪಠ್ಯ ಪುಸ್ತಕಗಳ ಮೂಲಕ ಕಾರ್ಯಕ್ರಮಗಳ ಮೂಲಕ ಅದನ್ನು ಮಾಡಿ ತೋರಿಸ್ತಕ್ಕಂಥ ಕೆಲಸವನ್ನು ಇವತ್ತಿನ ಸಮಾಜ ಮತ್ತು ಸರ್ಕಾರಗಳು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕಳ್ಕಳಿ ಮನವಿಯನ್ನು ಮಾಡ್ತೇನೆ ಡಾಕ್ಟರ್ ಮನಮೋಹನ್ ಸಿಂಗ್ರವರ ನಿಧನ ತುಂಬಲಾರದ ನಷ್ಟ ಆಗಿದೆ ಅವರ ಆತ್ಮಕ್ಕೆ ದೇವರು ಚಿರ ಶಾಂತಿಯನ್ನು ಕೊಡಲಿ ಅವರ ಕುಟುಂಬವರಿಗೆ ಅವರ ಕುಟುಂಬ ವರ್ಗದವರಿಗೆ ಅವರ ಎಲ್ಲ ಅಭಿಮಾನಿಗಳಿಗೂ ಕೂಡ ಈ ದುಃಖ ಸಂತೈಸ್ತಕ್ಕಂಥ ಒಂದು ಶಕ್ತಿಯನ್ನು ದೇವರು ಎಲ್ಲರೂ ಕೂಡ ಕೋರಲಿ ಅಂತೇಳಿ ಕೊಡಲಿ ಅಂತೇಳಿ ಆ ದೇವರಲ್ಲಿ ನಾನು ಅವರ ಆತ್ಮಕ್ಕೆ ಮತ್ತೊಮ್ಮೆ ಚಿರಶಾಂತಿಯನ್ನು ಕೋರಿ ನನ್ನ ಪ್ರಾರ್ಥನೆಯನ್ನು ಮಾಡ್ತೇನೆ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ